Kogilu ಲೇಔಟ್ನಲ್ಲಿ ಮನೆಗಳನ್ನು ತೆರವು ಮಾಡಿದಂತಹ ವಿವಾದಕ್ಕೆ ಸಂಬಂಧಪಟ್ಟಂತೆ ತೀವ್ರ ರಾಜಕೀಯ ಜಟಾಪಟಿಗೆ ಇದು ಕಾರಣ ಆಗಿತ್ತು. ಈಗ ಇಪ್ಪತ್ತೈದು ಕುಟುಂಬಗಳಿಗೆ ಮನೆಗಳನ್ನು ನೀಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಒಟ್ಟು ಇಪ್ಪತ್ತೈದು ಕುಟುಂಬಗಳಿಗೆ ಮನೆಗಳನ್ನು ನೀಡೋದಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಗುರುವಾರ ಮನೆಗಳನ್ನು ಹಂಚಿಕೆ ಮಾಡೋದಕ್ಕೆ ಸರ್ಕಾರ ತೀರ್ಮಾನ ಕೂಡ ಮಾಡಿಕೊಂಡಿದೆ. ಸಭೆಯಲ್ಲಿ ಅಧಿಕಾರಿಗಳಿಗೆ Krishna Byregowda ಅವರು ಸೂಚನೆ ಕೊಟ್ಟಿದ್ದಾರೆ. ಸಚಿವ Krishna Byregowda ಅವರು ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಸಂತ್ರಸ್ತರು ರಾಜ್ಯದವರು ಆಗಿದ್ರೆ ಮಾತ್ರ ಅವರನ್ನ ಪರಿಗಣಿಸಬಹುದು. ಐದು ವರ್ಷಕ್ಕಿಂತ ಹೆಚ್ಚು ಕಾಲ ಇಲ್ಲಿ ನೆಲೆಸಿದ್ರೆ ಇದು ಅನ್ವಯ ಆಗತ್ತೆ. ಮಾತೃಭಾಷೆ ಬೇರೆ ಇದ್ರೂ ಕೂಡ ಐದು ವರ್ಷ ಇದ್ರೆ ಆಗ ನೋಡೋಣ ಅಂತ ಹೇಳಿದಾರಂತೆ. ಅವರ ಮೂಲದ ಬಗ್ಗೆ ಮೊದಲು ತಿಳಿಬೇಕು. ಎಲ್ಲಿಂದ ಬಂದರು, ಏನು ಮಾಡಿದ್ರು, ಎಷ್ಟು ವರ್ಷಗಳಿಂದ ಇಲ್ಲಿ ನೆಲೆ ನಿಂತಿದ್ದಾರೆ, ಎಷ್ಟು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಅವರ ಮೂಲದ ಬಗ್ಗೆ ಮೊದಲು ತಿಳಿದುಕೊಳ್ಬೇಕು. ಐದು ವರ್ಷ ಇಲ್ಲೇ ವಾಸವಾಗಿದ್ರೆ ಬೇಕಾದರೆ ಅವರು ಅರ್ಜಿ ಹಾಕ್ಕೊಳ್ಳಿ. ಎರಡೆರಡು ಅರ್ಜಿಗಳನ್ನು ಹಾಕಿದ್ರೆ ಅದನ್ನು ಪರಿಗಣನೆ ಪರಿಗಣನೆ ಮಾಡೋದಕ್ಕಾಗಲ್ಲ. ಫಕೀರ್ ಕಾಲೋನಿಯಲ್ಲಿ ಮೂವತ್ತೈದು ಬಡ ಕುಟುಂಬಗಳು ಇದ್ದಾವೆ. ಇವರಲ್ಲಿ ಇಪ್ಪತ್ತೈದು ಕುಟುಂಬಕ್ಕೆ ಮನೆಗಳನ್ನು ಕೊಡೋಣ ಅಂತ ಸಚಿವರು ಹೇಳಿದಾರಂತೆ. ಹೀಗಾಗಿ ಒಟ್ಟು ಇಪ್ಪತ್ತೈದು ಕುಟುಂಬಗಳಿಗೆ ಮನೆ ನೀಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹಲವಾರು ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳು ಅಪ್ಲೈ ಆಗತ್ತೆ. ಯಾರು ಮೂಲತಃ ಕನ್ನಡಿಗರು, ನಮ್ಮ ರಾಜ್ಯದವರು, ಅವರಿಗೆ ಮಾತ್ರ. ಇದರ ಜೊತೆಗೆ ಒಂದು ವೇಳೆ ಐದು ವರ್ಷಕ್ಕಿಂತ ಹೆಚ್ಚು ಏನಾದರೂ ನೆಲೆ ನಿಂತಿದ್ರೆ ಅವರಿಗೂ ಕೂಡ ಮನೆ ನೀಡೋದಕ್ಕೆ ಅವಕಾಶ ಮಾಡಿಕೊಡೋಣ ಅನ್ನೋ ಮಾತನ್ನ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಕೋಗಿಲು ಲೇಔಟ್ನಲ್ಲಿ ಅಕ್ರಮ ತೆರವು ವಿವಾದ ತೀವ್ರ ಚರ್ಚೆಗೆ ಕಾರಣ ಆಯಿತು, ರಾಜಕೀಯ ಜಟಾಪಟಿಗೆ ಕಾರಣ ಆಯಿತು. ಈ ನಡುವೆ ಮನೆಗಳನ್ನು ಹಂಚಿಕೆ ಮಾಡೋದಕ್ಕೆ ಈಗ ರಾಜ್ಯ ಸರ್ಕಾರ ಕೂಡ ನಿರ್ಧಾರ ಮಾಡ್ತಾ ಇದೆ. Krishna Byregowda ಅವರು ಸಭೆ ಕೂಡ ನಡೆಸಿದ್ರು. ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಆಯಿತು, ಏನೇನೆಲ್ಲ ಮಾನದಂಡಗಳನ್ನು ಅನುಸರಿಸಿ ಮನೆಗಳನ್ನು ನೀಡಲಾಗುತ್ತೆ, ಎಷ್ಟು ಜನರಿಗೆ ನೀಡಲಾಗುತ್ತೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಕೋಗಿಲು ಕ್ರಾಸ್ನಲ್ಲಿ ಅಕ್ರಮ ಕಟ್ಟಡಗಳನ್ನ ತೆರವು ಮಾಡಲಾಗಿತ್ತು. ಒಂದು ಕಡೆ ಸರ್ಕಾರ ಕೂಡ ಇದನ್ನ ಸಮರ್ಥನೆ ಮಾಡಿಕೊಂಡಿತ್ತು. ಯಾವಾಗ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಅವರು ಟ್ವೀಟ್ ಮೂಲಕ ಒಂದು ಕಡೆ ಅಸಮಾಧಾನವನ್ನ ಹೊರಹಾಕಿದ್ರು, ತದನಂತರದಲ್ಲಿ ಕಾಂಗ್ರೆಸ್ ನಾಯಕರು ಕೂಡ ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ರು, ಒಂದು ಕಡೆ ಸಮರ್ಥನೆಯನ್ನ ಮಾಡ್ಕೊಂಡಿದ್ರು, ಹೌದು ನಾವು ಮಾಡಿರೋದು ಸರಿ ಅಂತ ಹೇಳಿ. ಆದ್ರೆ ಎ I C C ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಕೆ ಸಿ ವೇಣುಗೋಪಾಲ್ ಅವರು ಮಧ್ಯಪ್ರವೇಶವನ್ನು ಮಾಡ್ತಾರೆ. ನೀವು ಅಕ್ರಮ ಸಂತ್ರಸ್ತರೇ ಏನು ಮನೆಗಳನ್ನ ಕಟ್ಕೊಂಡಿದ್ದಾರೆ ಅವರಿಗೆ ನೀವು ಮನೆಗಳನ್ನ ನೀಡಬೇಕು ಅನ್ನುವಂತ ಸೂಚನೆ ಅಲ್ಲಿಂದ ಪಾಸ್ ಆಗತ್ತೆ. ಸೊ ಹಾಗಾಗಿ ಕೇರಳ ವಿಧಾನಸಭಾ ಚುನಾವಣೆ ಈಗ ಎದುರಾಗ್ತಾ ಇರೋದ್ರಿಂದ ಸಹಜವಾಗಿ ಅವರಿಗೆ ಮನೆಗಳನ್ನ ಕೊಡಬೇಕು ಅನ್ನುವಂತ ನಿರ್ಧಾರವನ್ನ ಅವತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿತ್ತು. ಆದ್ರೆ ಸುಮಾರು ಇನ್ನೂರೈವತ್ತು ಮುನ್ನೂರು ಜನ ಅರ್ಜಿಗಳನ್ನ ಹಾಕಿದ್ರು. ಅಲ್ಲಿ ಮೂಲತಃ ವಾಸ ಮಾಡ್ತಾ ಇದ್ದಂಥವ್ರು ಯಾರು, ಮತ್ತೆ ಅಲ್ಲಿ ಅಕ್ರಮವಾಗಿ ಬಾಂಗ್ಲಾ ನುಸುಳುಕೋರರು ಕೂಡ ಅಲ್ಲಿ ಬಂದಿದ್ದಾರೆ ಅನ್ನುವಂತಹ ಆರೋಪವನ್ನ ಬಿಜೆಪಿ ನಾಯಕರು ಮಾಡಿದ್ರು. ಇಲ್ಲಿ ಅವ್ರಿಗೂ ಕೂಡ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಆ ಮನೆಗಳನ್ನ ಕೊಡಬಾರ್ದು ಅನ್ನುವಂಥದ್ದು ಬಿಜೆಪಿಯ ನಿಲುವು. ಸೊ ಇದರ ನಡುವೆ ಇವತ್ತು ಕಂದಾಯ ಸಚಿವ Krishna Byregowda ಹಾಗೆ ವಸತಿ ಸಚಿವ ಜಮೀರ್ ಅಹಮದ್ ಅವರು ವಿಕಾಸಸೌಧದಲ್ಲಿ ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಇದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಒಂದು ಕಡೆ ಕಷ್ಟ ಇದು ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ.
ಓಕೆ
ಪಾಕ್ನ ವಿದೇಶಾಂಗ ಸಚಿವರು ಕೂಡ ಇದರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಅಂದ್ರೆ, ಸೊ ಅಲ್ಲಿಗೆ ಒಂದು ನಿರ್ಧಾರವನ್ನ ಇಲ್ಲಿ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚರ್ಚೆಗಳಾಗತ್ತೆ. ಬಿಜೆಪಿಯ ವಿರೋಧದ ನಡುವೆ ಕೂಡ ಸುಮಾರು ಇಪ್ಪತ್ತೈದು ಮೂವತ್ತು ಕುಟುಂಬಗಳಿಗೆ ಮನೆಯನ್ನ ಕೊಡುವಂತ ಒಂದು ನಿರ್ಧಾರವನ್ನ ಇವತ್ತಿನ ಸಭೆಯಲ್ಲಿ ತೆಗೆದುಕೊಳ್ಳಲಾಗತ್ತೆ. ಜೊತೆಗೆ ಯಾರು ಒತ್ತುವರಿ ಮಾಡಿದ್ರು, ಅವರು ಎಲ್ಲಿಂದ ಬಂದ್ರು, ಹೇಗೆ ಬಂದ್ರು, ಅವರ ಮೂಲವನ್ನ ಪತ್ತೆ ಮಾಡೋದಕ್ಕೂ ಕೂಡ ನಿರ್ಧಾರವನ್ನ ತೆಗೆದುಕೊಳ್ಳಲಾಗತ್ತೆ. ಜೊತೆಗೆ ಇದನ್ನ ತನಿಖೆಗೆ ಕೊಡಬೇಕು ಅನ್ನುವಂತ ತೀರ್ಮಾನವನ್ನ ಇವತ್ತು ತೆಗೆದುಕೊಳ್ಳಲಾಗುತ್ತೆ. ಆದ್ರೆ ಇಲ್ಲಿ ಮನೆಗಳನ್ನ ಒಂದು ವೇಳೆ ಏನಾದ್ರೂ ಕೊಟ್ಟಿದ್ದೆ ಆದ್ರೆ ಮುಂದಿನ ದಿನಗಳಲ್ಲೂ ಕೂಡ ಅದು ತೊಂದರೆ ಶುರುವಾಗತ್ತೆ. ಯಾಕೆಂದ್ರೆ ಇವತ್ತು ನೀವು ಬೇರೆಯವರಿಗೆ ಅಕ್ರಮವಾಗಿ ಇವತ್ತು ರೆವಿನ್ಯೂ ಸೈಟ್ಗಳಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಹದಿನೈದು ಸರ್ಟಿಫಿಕೇಟ್ಗಳನ್ನ ಕೊಡ್ಬೇಕು ಅವ್ರಿಗೆ. ಇಲ್ಲಿನ ವಾಸಸ್ಥಳ ದೃಢೀಕರಣ ಪತ್ರ ಕೊಡಬೇಕಾಗತ್ತೆ, ಓ ಸಿ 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 ಇದೆಲ್ಲವೂ ಕೂಡ ಇರಬೇಕಾಗತ್ತೆ. ವಿದ್ಯುತ್ ಸಂಪರ್ಕವನ್ನ ಪಡ್ಕೊಳ್ಳೋದಕ್ಕೆ ಲೆಟರನ್ನ ಕೊಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಐದು ವರ್ಷ ಕರ್ನಾಟಕದಲ್ಲೇ ಇದ್ದೇವೆ ಅನ್ನುವಂಥ ಒಂದು ದಾಖಲೆಗಳನ್ನು ಕೂಡ ಕೊಡಬೇಕಾಗತ್ತೆ ವಸತಿ ಇಲಾಖೆಯಲ್ಲಿ ಮನೆಗಳನ್ನ ಪಡ್ಕೊಳ್ಳೋದಕ್ಕೆ.
ಓಕೆ
ಸೊ ಇಷ್ಟು ದಾಖಲೆಗಳು ಅವರ ಬಳಿ ಇದೆಯಾ ಅನ್ನುವಂತಹ ಪ್ರಶ್ನೆ ಮುಂದಿನ ದಿನಗಳಲ್ಲಿ ಎದುರಾಗತ್ತೆ. ಮುಂದಿನ ದಿನಗಳಲ್ಲಿ ಕಾನೂನು ಸಂಘರ್ಷಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತೆ ಕಾಣಿಸ್ತಾ ಇದೆ ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.